ಇದು ಮೆಡಿಕಲ್ ಕಾಲೇಜ್ ಆ್ಯಂಡ್ ಒಂದು ಇಂಜಿನಿಯರಿಂಗ್ ಕಾಲೇಜ್ ಆದರೆ ತುಂಬ ಚೆನ್ನಾಗಿರುತ್ತೆ ನಮ್ಮ ಕಮ್ಯುನಿಟಿದು ತುಂಬ ಸಂತೋಷ ಸೊ ಎಲ್ಲರಿಗೂ ಅವಾಗ ಅನುಕೂಲ ಆಗುತ್ತೆ ನಮ್ಮದು ಅಂತ ನಮಗೊಂದು ಖುಷಿ ಕೊಡುತ್ತೆ ಆಮೇಲೆ ಈಗ ನಮಗೆ ಸೊ ಈಗ ಎಲ್ಲ ಕಡೆನು ಇತ್ತು ಎಲ್ಲ ಬ್ರಾಂಚಸ್ ಇತ್ತು ಈಗ ಇದು ಮೇನ್ ಬ್ರ್ಯಾಂಚಸ್ ಬೆಂಗಳೂರಿಗೆ ಬೇಕೇ ಬೇಕಾಗಿತ್ತು ಯಾಕೆಂದರೆ ಇದು ಮೇಯ್ನ್ ಅಲ್ವಾ ಬೆಂಗಳೂರು ಇಲ್ಲಿಂದನೇ ತಾನೆ ಎಲ್ಲ ಕಡೆ ಹೋಗ್ಬೇಕಲ್ಲ ಈಗ ಇದಾಗಿರೋದು ಬ್ರಾಂಚಸ್ ಆಗಿರೋದು ಕುಟೀರ ಆಗಿರೋದು ನಮ್ಮ ನಮ್ಮ ಕುರೊಬ್ಬರು ಸಮುದಾಯಕ್ಕೆ ಒಂದು ದೊಡ್ಡ ಕಾಣಿಕೆ ಏನ್ ಬೇಕು ಸ್ವಾಮೀಜಿ ಕಷ್ಟಪಟ್ಟು ಓಡಾಡಿ ಮಾಡಿದ್ದಾರೆ ಎಲ್ಲ ಕಂಡು ಸಹಕರಿಸಿ ಈಗಲೂ ಚೆನ್ನಾಗಿ ಎಲ್ಲಾರನೂ ಅವರು ಸ್ವಾಮೀಜಿ ಒಂದೇ ಸಮ ನೋಡ್ಕೊಂಡಿದ್ದಾರೆ ಎಲ್ಲರನ್ನೂ ಹಾಗಾಗಿ ನಮಗೆ ಸ್ವಾಮೀಜಿ ಸಿಕ್ಕಿರೋದು ನಮಗೂ ಒಂದು ಹೆಮ್ಮೆ ವಿಚಾರನೆ ನಮ್ಮ ಸಮುದಾಯಕ್ಕೆ ಕುರುಬ್ರು ಸಂಗಿ ಸಂಘದಲ್ಲಿ ಯಾವುದು ಒಂದು ಕುಟೀರ ಏನು ಇರಲಿಲ್ಲ ಬೆಂಗಳೂರಲ್ಲಿ ಈಗ ಸ್ವಾಮೀಜಿರು ಓಪನ್ ಮಾಡಿದ್ದಾರೆ ಅದರಿಂದ ನಮಗೆಲ್ಲ ತುಂಬ ಸಂತೋಷ ಆಗಿದೆ ನಮ್ಮ ಕುರುಬ್ರದ್ದು ಒಂದು ಸಮುದಾಯಕ್ಕೆ ಒಂದು ಅರ್ಪಣೆ ಮಾಡಿರೋದು ಹಾಗಾಗಿ ನಮಗೆ ಹೆಸರುಗಳು ಬಂದು ಉದ್ಘಾಟನೆ ಮಾಡಿದರು ಆಮೇಲೆ ಅಲ್ಲಿ ಚೆನ್ನಾಗಾಯಿತು ಎಲ್ಲ ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅವರು ನಮ್ಮ ಸಮುದಾಯ ನಾವು ಇನ್ನೂ ಬೆಳಿಬೇಕು ಇನ್ನದು ಹೇಳಿದ್ರು ಮೆಡಿಕಲ್ ಕಾಲೇಜ್ ಆಗಬೇಕು ನಮಗೆ ಎಲ್ಲ ಸ ಎಲ್ಲ ಇಂಜಿನಿಯರಿಂಗ್ ಕಾಲೇಜು ಇದೆ ಮೆಡಿಕಲ್ ಕಾಲೇಜ್ ಆಗಬೇಕು ಎಲ್ಲ ಈ ಕಮ್ಯುನಿಟಿಲೂ ಇದೆ ನಮ್ಮ ಕಮ್ಯುನಿಟಿಲಿಲ್ಲ ಇಲ್ಲ ಅದೊಂದು ಮಾಡಿಕೊಡ್ಬೇಕು ಹಾಂ ಅಥವಾ ನಾವು ಹೋಗಿಲ್ಲ ಮೆಂಬರ್ ಆಗಿದ್ವಿ ಹೋಗ್ತಾ ಇದ್ವಿ ಈಗ ಅದನ್ನು ಡೆಮಾಲಿಷ್ ಮಾಡಿ ಈಗ ಹೊಸ ಕಟ್ತಾ ಇದ್ದಾರೆ ಈಗ ಅದೊಂದು ನಮಗೆ ಖುಷಿ ವಿಚಾರ ಅಂತ ಅದೇ ಅದಕ್ಕೆಲ್ಲ ನಮ್ಮ ಕಮ್ಯುನಿಟಿಗೆ ಏನೇನು ಬೇಕು ಅದೆಲ್ಲ ವ್ಯವಸ್ಥೆ ಮಾಡಬೇಕು ಅವರು